ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ನಮ್ಮನೆಗೆ ಇವತ್ತು ಹೊಸ ಮದುಮಗ ಮತ್ತೆ ಮದುಮಗಳು ಬರ್ತಿದ್ದಾರೆ. ಸೊ ಅವರನ್ನ ಲಂಚಿಗೆ ಕರ್ತಿದ್ದೇವೆ. ಅವರಿಗೋಸ್ಕರ ಊಟ ರೆಡಿ ಮಾಡ್ತಾ ಇದ್ದೇನೆ. ಮನೆಗೆ ಯಾರಾದ್ರೂ ಬರ್ತಿದ್ದಾರೆ, ಅದು ಕೂಡ ಹೊಸದಾಗಿ ಮದುವೆಯಾಗಿ ಬರೋರು ಅಂತ ಇರುವಾಗ ನಮ್ಗೆ ಏನೋ ಒಂದು ತುಂಬಾ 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 ವೆರೈಟೀಸ್ ಕುಕ್ ಮಾಡಿ ಅವರಿಗೆ ಕೊಡ್ಬೇಕು ಅಂತ ಒಂದು ಇರುತ್ತಲ್ವ, ನನ್ಗೆ ಕೂಡ ಹಾಗೆ ಇದೆ ಇವತ್ತು. ಸೊ ಬೆಳಗ್ಗೆ ಬೇಗ ಎದ್ದು ಅಡುಗೆ ಎಲ್ಲ ಶುರು ಮಾಡಿ ಆನ್ ಟೈಮ್ ಅಡುಗೆ ಎಲ್ಲ ಆಗಿ ಅದಾದ್ಮೇಲೆ ಅವ್ರು ಬಂದಿದ್ರು, ಅವ್ರ ಜೊತೆ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಇವಾಗ ನಾವೆಲ್ಲ ಇಲ್ಲಿ ಲಂಚ್ ಮಾಡ್ತಾ ಇದ್ದೇವೆ. ಸಾರಿ, ನಾನಲ್ಲ, ನಾನು ಸ್ವಲ್ಪ ಮತ್ತೆ ಕುತ್ಕೊಳ್ತೇನೆ ಅಂತ ಹೇಳಿ ಅವರಿಗೆ ಒಂದ್ ರೌಂಡ್ ಸ್ವಲ್ಪ ಊಟ ಎಲ್ಲ ಬಡಿಸಿ ಆದ್ಮೇಲೆ ನಾನ್ ಮತ್ತೆ ಊಟ ಮಾಡ್ಬೇಕು. ಅವರೆಲ್ಲ ಊಟಕ್ಕೆ ಕುತ್ಕೊಂಡಿದ್ದಾರೆ. ಇವ್ರದ್ದು ಮದುವೆಗೆ ನಾವು ಹೋಗ್ಬೇಕು ಅಂತ ಹೇಳಿ ಸುಮಾರಷ್ಟೆಲ್ಲ ಪ್ಲಾನ್ಸ್ ಮಾಡಿದ್ವಿ. ಬಟ್ ಕೊನೆಗೆ ಏನೋ ಒಂದು ವಿಷಯದಿಂದ ನಮ್ಗೆ ಮದುವೆ ಅಟೆಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಮದುವೆಯಾಗಿ ಅವ್ರು ಕೂಡ ಒಂದು ಹತ್ತು ದಿನದಲ್ಲೇ ಬೆಂಗಳೂರಿಗೆ ಬಂದಿದ್ದಾರೆ. ಪಮ್ಮಿ ಆಲ್ರೆಡಿ ಬಂದಿದ್ದಾನೆ ನಮ್ಮ ಮನೆಗೆ. ಅಕ್ಷತಾ ಇದೇ ಫಸ್ಟ್ ಟೈಮ್ ಬರೋದು. ನಮ್ ಗ್ರೂಪ್ ಅಲ್ಲಿ ನಿಜ ಹೇಳ್ಬೇಕಂದ್ರೆ ಈ ತರದ್ದು ಹೆಸರು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಅಕ್ಷಿತಾ, ಅಕ್ಷತಾ, ಅಕ್ಷಯ್, ಅಭಿಷೇಕ್, ಅಜಿತ್ ಈ ತರ ಎಲ್ಲ. ಸೊ ಇನ್ನೂ ಒಂದು ಇನ್ಕ್ಲೂಡ್ ಆಗಿದೆ ಇವಾಗ ಸಿಮಿಲರ್ ಹೆಸರು. ನಮ್ಮ ಆರುಷ್ಗೆ ಅವಳು ತುಂಬಾ ಏನು ಇಷ್ಟ ಆಗಿದ್ಲು. ಆ ಪ್ರತಿ ಬಾರಿ ಕರೀತಾ ಇದ್ದ, ಸುಮ್ನೆ ಕುತ್ಕೊಂಡಿದ್ರು ಮಾಮಿ ಮಾಮಿ ಅಂತ ಹೇಳ್ತಾ ಇರೋದಷ್ಟೇ. ಏನು ಹೇಳೋದಕ್ಕಿರೋದಿಲ್ಲ, ಕೇಳೋದಕ್ಕಿರೋದಿಲ್ಲ, ಆದ್ರೂನು ಕರೆಯೋದು ಆ ತರ ಮಾಡ್ತಿದ್ದ. ಅವನನ್ನ ಸಪರೇಟ್ ಆಗಿ ಟೇಬಲ್ ಹಾಕಿ ಕುತ್ಕೊಳಿಸಿದ್ದು ಯಾಕಂದ್ರೆ ಎಲ್ಲರ ಜೊತೆ ಕುತ್ಕೊಂಡ್ರೆ ಕೆಲವೊಮ್ಮೆ ತುಂಬಾ ಮೆಸಿ ಮಾಡ್ತಾನೆ ಅಂತ ಹೇಳಿ ಸ್ವಲ್ಪ ಸಪರೇಟ್ ಆಗಿ ಕುತ್ಕೊಳಿಸಿದ್ದು ಅವನನ್ನ. ನಮ್ಗೆ ದೊಡ್ಡವ್ರಿಗೆ ಹೇಗಿರುತ್ತೆ, ಮನೆಗೆ ಯಾರಾದ್ರೂ ಬಂದ್ರೆ ತುಂಬಾ ಖುಷಿ ಆಗತ್ತೆ. ಮತ್ತೆ ಅವ್ರು ಬರೋದಕ್ಕಿಂತ ಮೊದ್ಲು ಕೂಡ ನಾವು ಹಾಗ್ ಮಾಡ್ಬೇಕು ಹೀಗ್ ಮಾಡ್ಬೇಕಂತ ಹೇಳಿ ಒಂದು ಪ್ಲಾನ್ ಮಾಡ್ಕೊಂಡಿರ್ತೀವಿ. ಅಂಡ್ ಅವ್ರು ಹೋದಾದ್ಮೇಲೆ ಕೂಡ ಅಷ್ಟೇ, ನಾವು ಆ ಒಂದು ನಮ್ಗೆ ರಿಫ್ರೆಶ್ಮೆಂಟ್ ಸಿಗುತ್ತಲ್ವಾ, ಅದು ನಮ್ಮ ಏನು ನಡತೆಯಲ್ಲಿ ಗೊತ್ತಾಗುತ್ತೆ ದೊಡ್ಡವರಿಗೆ. ಆದ್ರೆ ನಮ್ಮ ಆರುಷ್ಗೆ ಕೂಡ ಹಾಗೆ ಶುರುವಾಗಿದೆ ಇವಾಗ. ಯಾರಾದ್ರೂ ಮನೆಗ್ ಬರ್ತಾರ ಅಂತ ಹೇಳಿದ್ರೆ ಮೊದ್ಲೇ ಎಕ್ಸೈಟ್ಮೆಂಟ್ ಇರುತ್ತೆ. ಬಂದಾಗ ಕೂಡ ಅವ್ರ ಜೊತೆ ತುಂಬಾ ಎಂಜಾಯ್ ಮಾಡ್ತಾನೆ. ಅಂಡ್ ಅವ್ರು ಬಂದು ಹೋದ್ಮೇಲೆ ಕೂಡ ಅಷ್ಟೇ ಅವರನ್ನ ಏನು ಹಾಗೆ ನೆನಪಲ್ಲಿ ಇಟ್ಕೊಂಡಿರ್ತಾನೆ. ಅವ್ರ ಜೊತೆ ಏನೆಲ್ಲ ಆಟ ಆಡಿದ್ದ, ಅವ್ರ ಜೊತೆ ಏನೆಲ್ಲ ಮಾಡಿದ ಅದೆಲ್ಲ ನೆನಪಲ್ಲಿ ಇಟ್ಕೊಂಡು ಅದನ್ನ ತುಂಬಾ ಎಂಜಾಯ್ ಮಾಡ್ತಾನೆ ಆ ಮೂಮೆಂಟ್ ಅನ್ನ ಅಂತ ಹೇಳ್ಬೇಕು. ಇಲ್ಲಿ ಊಟ ಎಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡು ನಾವು ಮಾತಾಡ್ಬೇಕು ಅಂತ ಇದ್ವಿ. ಆದ್ರೆ ಓಕೆ, ನಾವು ಮಾತಾಡಿದ್ವಿ ನಮ್ಗೆ ಹೇಗೆ ಬೇಕು ಹಾಗೆ, ನಮ್ಮ ಹಾಗೆ ಅಥವಾ ನಮ್ಗಿಂತ ಜಾಸ್ತಿ ಅಂತ ಹೇಳ್ಬೇಕು. ಅಷ್ಟು ನಮ್ಮ ಆರುಷ್ ಎಂಜಾಯ್ ಮಾಡಿದಾನೆ. ಆ ನಮ್ಮನೆಗೆ ಯಾರಾದ್ರೂ ಬಂದ್ರೆ ಆ ಆರುಷ್ ಅವರನ್ನ ಒಂದು ನಿಮಿಷ ಕೂಡ ಸೈಲೆಂಟ್ ಆಗಿ ಕುತ್ಕೊಳ್ಳಿಕ್ಕೆ ಬಿಡೋದಿಲ್ಲ. ಅವನ ಜೊತೆ ಇರುವಂತಹ ಟಾಯ್ಸ್ ತೋರ್ಸೋದು, ಅದನ್ನ ಹೇಗೆ ಆಡೋದು ಅಂತ ಹೇಳಿ ಅವನೇ ಎಕ್ಸ್ಪ್ಲೇನ್ ಮಾಡೋದು, ಅಥವಾ ಅವ್ರ ಜೊತೆ ಏನಾದ್ರೂ ಇವಾಗ ಒಂದು ವಾಚ್ ಇದ್ರೆ ಅದ್ರ ಬಗ್ಗೆ ಮಾತಾಡೋದು, ಬ್ಯಾಗ್ ಇದ್ರೆ ಅವ್ರ ಅದ್ರ ಬಗ್ಗೆ ಕೇಳೋದು, ಮಾತಾಡೋದು, ಈ ತರ ಸುಮಾರಷ್ಟು ಆಕ್ಟಿವಿಟೀಸ್ ಮಾಡ್ತಾನೆ. ಹಾಗೆ ನಮ್ಮ ಮನೆಗೆ ಯಾರಾದ್ರೂ ಬಂದ್ರೆ ಅವರಿಗೆ ಬೋರ್ ಅಂತೂ ನಿಜವಾಗಿಯೂ ಆಗೋದಿಲ್ಲ. ಮಕ್ಳು ಅಂದ್ರೆ ಇಷ್ಟ ಇರೋರಿಗೆ ಅದು ಒಂದು ಬ್ರಾಕೆಟ್ ಅಲ್ಲಿ ಹಾಕ್ಬೇಕು, ಯಾಕಂದ್ರೆ ಅವರನ್ನ ಫ್ರೀ ಆಗಿ ಅಂತೂ ನಮ್ಮ ಆರುಷ್ ಬಿಡೋದಿಲ್ಲ.
ಹೇಳ್ತಾ ಇರ್ತಾನೆ, ಮಾತಾಡ್ತಾ ಇರ್ತಾನೆ, ಆಟ ಆಡ್ತಾ ಇರ್ತಾನೆ ಅವ್ರ ಜೊತೆಗೆ. ಅಂಡ್ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಅವ್ರಿಗಿಬ್ರಿಗೂ ತುಳು ಬರೋದ್ರಿಂದ ನಮ್ಮ ಆರುಷ್ಗೆ ಅದೊಂದು ಏನು ಇನ್ನೂ ಖುಷಿಯಾಗಿರುವಂತಹ ವಿಷಯ. ಹಾಗೆ ಅವರಿಗೆ ಕೂಡ ಹಾಗೆ ಇವನೇನ್ ಹೇಳ್ತಾನೆ ಅದು ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗ್ತಿತ್ತು. ಇವಾಗ ಕನ್ನಡ ಮಾತಾಡುವವರು ಬಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಇವನು ಅರ್ಥ ಮಾಡ್ಕೊಂಡು ಕನ್ನಡದಲ್ಲಿ ಕೆಲವೊಂದು ರಿಪ್ಲೈ ಮಾಡ್ತಾನೆ, ಕೆಲವೊಂದು ಅವನಿಗೆ ಅರ್ಥ ಆಗ್ತದೆ. ಆದ್ರೆ ಥರ್ಟಿ ಪರ್ಸೆಂಟ್ ಅಷ್ಟು ಅರ್ಥ ಆಗೋದು ಮಾತ್ರ. ಮತ್ತೆ ತುಂಬಾ ಸ್ಲೋ ಮಾತಾಡ್ಬೇಕು ಆ ತರ ಎಲ್ಲ. ಮತ್ತೆ ನಾವು ಮಂಗಳೂರವರು ಬೇರೆ ತರ ಸ್ವಲ್ಪ ಕನ್ನಡ ಮಾತಾಡ್ತೇವಲ್ವಾ, ಆ ತರ ಮಾತಾಡಿದ್ರೆ ಸ್ವಲ್ಪ ಅವನಿಗೆ ಅರ್ಥ ಆಗ್ತದೆ, ಇಲ್ಲದಿದ್ರೆ ಕಷ್ಟ ಆಗ್ತದೆ ಅವನಿಗೆ. ಹಾಗೆ ಕನ್ನಡ ಮಾತಾಡೋರೆಲ್ಲ ಬಂದ್ರೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ, ಇಷ್ಟೊಂದು ಎಂಜಾಯ್ ಮಾಡೋದಕ್ಕಾಗೋದಿಲ್ಲ. ಇವ್ರಿಗಿಬ್ರಿಗೂ ತುಳು ಬರೋದ್ರಿಂದ ಅವನ್ ಏನ್ ಹೇಳ್ತಾನೆ ಅಥವಾ ಅವ್ರ ಏನ್ ಹೇಳ್ತಾರೆ ಅದು ಕರೆಕ್ಟ್ ಆಗಿ ಅರ್ಥ ಆಗ್ತಿತ್ತು. ಅಂಡ್ ಅವನ್ ಕೂಡ ಅಷ್ಟೇ ಮಾಮಿ ಮಾಮ ಅಂತ ಹೇಳಿ ತುಂಬಾ ಅಂದ್ರೆ ತುಂಬಾ ಕ್ಲೋಸ್ ಆಗಿ ಹೋಗ್ಬಿಟ್ಟಿದ್ದ ಅವ್ರ ಜೊತೆಗೆ. ಅವನ ಹತ್ರ ಏನೆಲ್ಲ ಟಾಯ್ಸ್ ಇದೆ ಅದನ್ನೆಲ್ಲ ತಗೊಂಡ್ ಬಂದು ಅವ್ರಿಗೆ ಕೊಟ್ಟು ಅವ್ರ ಜೊತೆ ಆಟ ಆಡ್ತಿದ್ದ. ಅಂಡ್ ಅವ್ರಿಗೆ ಏನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ ಇವನೇ ಎಕ್ಸ್ಪ್ಲೇನ್ ಮಾಡ್ತಿದ್ದ, ಹಾಗಾಡ್ಬೇಕು ಹೀಗಾಡ್ಬೇಕು ಅಂತ ಹೇಳಿ. ಇನ್ನೊಂದೇನಂದ್ರೆ, ನಾವ್ ಅವ್ರಿಗೆ ಏನಾದ್ರೂ ಕೇಳ್ತೇವಲ್ವಾ, ಊಟ ಆದ್ಮೇಲೆ ನೀರ್ ಬೇಕಾ ಅಥವಾ ಏನಾದ್ರೂ ಫ್ರೂಟ್ಸ್ ಬೇಕಾ ಅದು. ಸೊ ಅವನಿಗೆ ಅದು ಕೂಡ ಇವಾಗ ಗೊತ್ತಾಗ್ಲಿಕ್ಕೆ ಶುರುವಾಗಿದೆ. ನಮ್ಮ ಮನೆಗೆ ಯಾರಾದ್ರೂ ಬಂದ್ರೆ ನಿಮ್ಗೆ ಅದು ಬೇಕಾ ಇದು ಬೇಕಾ, ಹ್ಮ್ ಆರೆಂಜ್ ಬೇಕಾ ಆಪಲ್ ಬೇಕಾ ಆ ತರ ಕೇಳ್ತಾನೆ. ಕೆಲವೊಂದ್ಸಲ ನಮ್ಮ ಮನೇಲಿ ಏನಿಲ್ಲ ನೋಡಿ ಅದನ್ನ ಕೂಡ ಕೇಳ್ತಾನೆ. ಯಾರಾದ್ರೂ ಅನ್ಕೋಬೇಕು, ಓಕೆ ಅವ್ನ್ ಕೇಳಿದ ಇವ್ರ ಮನೇಲಿ ಇತ್ತು ಅವ್ರು ಕೊಡ್ಲಿಲ್ಲ ಅಂತ ಆ ತರ ಎಲ್ಲ ಮಾತಾಡೋದಕ್ಕೆ ಶುರು ಮಾಡಿದಾನೆ. ಇವಾಗ ಏನಂದ್ರೆ ತುಂಬಾ ಬೇರೆ ತರ ಒಂದು ಡೆವಲಪ್ಮೆಂಟ್ ಆಗ್ತಾ ಇದೆ. ತುಂಬಾ ಖುಷಿ ಆಗ್ತದೆ. ಮಕ್ಳು ಇಷ್ಟು ಚಿಕ್ಕವ್ರು ಇರ್ತಾರೆ, ಅವರಿಗೆ ಮಾತಾಡೋದಕ್ಕೆ ಬಿಡಿ, ತಿನ್ನೋದಕ್ಕೆ, ನಡೆಯೋದಕ್ಕೆ, ಕ್ರಾಲ್ ಮಾಡೋದಕ್ಕೆ ಏನು ಬಂದಿರೋದಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಸ್ಲೋಲಿ ಸ್ಲೋಲಿ ಒಂದೊಂದೇ ಮೈಲ್ ಸ್ಟೋನ್ ಅನ್ನ ರೀಚ್ ಆಗಿ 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 ಇಷ್ಟು ದೊಡ್ಡವರಾಗಿರ್ತಾರೆ. ಅವ್ರಿಗೆ ಏನು ಬೇಕು ಬೇಡ, ಅದರ ಜೊತೆಗೆ ನಮ್ ಪಕ್ಕದಲ್ಲಿ ಯಾರಿದ್ದಾರೆ ಅವ್ರಿಗೆ ಏನು ಬೇಕು ಬೇಡ ಅಂತ ಕೇಳುವಷ್ಟು ಬೆಳ್ದಿದ್ದಾರೆ. ಒಂದ್ಸಲ ಪಮ್ಮಿ ಬರುವಾಗ ಇವನ್ ಜಸ್ಟ್ ಸಿಕ್ಸ್ ಮಂತ್ಸ್ ಬೇಬಿ ಇದ್ದ ಅನ್ಸುತ್ತೆ. ಆವಾಗ ಏನು ಗೊತ್ತಿರ್ಲಿಲ್ಲ, ಹಾಗೆ ನಾವ್ ಯಾರಾದ್ರೂ ಎತ್ಕೊಂಡ್ರೆ ಸುಮ್ನೆ ಹಾಗೆ ನೋಡ್ತಿದ್ದ ಯಾರಾದ್ರೂ ಮನೆಗ್ ಬಂದ್ರೆ. ಇವಾಗ ಪಮ್ಮಿಗೆ ಕೇಳ್ತಾನೆ ಏನು ಬೇಕು ಬೇಡ ಅದೆಲ್ಲ. ಸೊ ಟೈಮ್ ಎಷ್ಟು ಫಾಸ್ಟ್ ಆಗಿ ಹೋಗ್ತಂದ್ರೆ ನಂಬೋದಕ್ಕೆ ಆಗೋದಿಲ್ಲ. ಇಲ್ಲಿ ಇನ್ನು ಬೇರೆ ಬೇರೆ ಟಾಯ್ಸ್ ಎಲ್ಲ ತಗೊಂಡ್ ಬಂದು ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಇಬ್ರಿಗೂ ಅಷ್ಟೇ ಆರಾಮಾಗಿರೋದಕ್ಕೆ ಬಿಡ್ತಿರ್ಲಿಲ್ಲ ಅವನು. ಏನಾದ್ರೂ ಒಂದು ಆಕ್ಟಿವಿಟಿ ಮಾಡಿಸ್ತಿದ್ದ ಅವ್ರ ಕೈಯಲ್ಲಿ. ಪಮ್ಮಿಗಾದ್ರೂ ಕಡಿಮೆ, ಬಟ್ ಅಕ್ಷತನಿಗೆ ತುಂಬಾ ಅಂದ್ರೆ ತುಂಬಾ ಕಿರಿಕಿರಿ ಮಾಡ್ತಿದ್ದ. ಅಂದ್ರೆ ಅವನು ಪ್ರೀತಿಯಿಂದ ಮಾಡ್ತಿದ್ದ, ಬಟ್ ಅವಳಿಗೆ ಪಾಪ ಎಷ್ಟು ಕಷ್ಟ ಆಗ್ತಿತ್ತೋ ಏನೋ. ಆ ಗನ್ನಲ್ಲಿ ಬುಲೆಟ್ ಹಾಕ್ಲಿಲ್ಲ, ಬಟ್ ಅದ್ರಲ್ಲೇ ಒಂದು ಸೌಂಡ್ ಬರುತ್ತಲ್ವಾ, ಅದ್ರಲ್ಲಿ ಟಕ್ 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 ಅಂತ ಮಾಡ್ತಿದ್ದ ಆ ಅವಳಿಗೆ. ಇಲ್ಲಿ ಅವರನ್ನಿಬ್ರನ್ನ ಕುತ್ಕೊಳ್ಳಿಸಿ ಒಂದು ಒಳ್ಳೆ ಮಾಡಿ ಫೋಟೋ ತೆಗೆಯುವ ಅಂತ ಯೋಚನೆ ಮಾಡಿದ್ರೆ ಆ ಒಂದು ಕೆಲ್ಸ ಬೇರೆನೇ ಆಗ್ತಾ ಇತ್ತು.
ಸೊ ಹಾಗೆ ಕ್ಲಿಕ್ ಮಾಡ್ಬೇಕಿತ್ತು ನಾನು ಫೋಟೋ, ಆದ್ರೆ ವಿಡಿಯೋ ಇರ್ಲಿ ಮೆಮೊರಿ ಆಗುತ್ತೆ ಅಂತ ಹೇಳಿ ಕ್ಯಾಪ್ಚರ್ ಮಾಡಿದೆ. ಇಲ್ಲಿ ನಾವೆಲ್ಲ ಕುತ್ಕೊಂಡು ಒಂದು ಫೋಟೋ ತೆಗೆಯುವ ಅಂತ ಯೋಚನೆ ಮಾಡಿ ಎಲ್ಲ ಸೆಟ್ ಮಾಡ್ತಾ ಇದ್ದೇವೆ. ನಮ್ಮ ಆರುಷಿದ್ದು ಮಾತ್ರ ಕತೆ ಬೇರೆನೇ ಆಗ್ತಾ ಇದೆ. ಅದು ಸೈಡ್ ಅಲ್ಲಿ ಸೌಂಡ್ ಕೇಳುವಾಗ ತುಂಬಾ ಡಿಫ್ರೆಂಟ್ ಆಗಿ ಫೀಲ್ ಆಗ್ತದೆ.
ಖಾಲಿ ಡಿಸ್ಟರ್ಬ್ ಮಲ್ಪೆರೆ ಇಜ್ಜಾರು ಫೋಟೋ ಕೊರೋಡು.
ಇಷ್ಟೇ ಶಾರ್ಟ್ ಅಂಡ್ ಸ್ವೀಟ್ ಆದಂತಹ ಈ ಒಂದು ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಮ್ಮ ಚಾನಲ್ ಅಲ್ಲಿ ಇನ್ನಷ್ಟು ಬೇರೆ ಬೇರೆ ತರದ್ದು ವಿಡಿಯೋಸ್ ಇವೆ, ನೀವು ಒಮ್ಮೆ ಚೆಕ್ ಮಾಡಬಹುದು. ಫ್ರೀ ಟೈಮ್ ಅಲ್ಲಿ ನಿಮ್ಗೆ ಯಾವ ತರದ್ದು ಕಂಟೆಂಟ್ ಇಷ್ಟ ಆಗುತ್ತೆ ಅನ್ಸುತ್ತೆ ಬೇರೆ ಬೇರೆ ವಿಡಿಯೋಸ್ನ ನೀವು ನೋಡಬಹುದು. ಅಥವಾ ಇನ್ನು ಮುಂದೆ ಕೂಡ ಅಂಥದ್ದು ವಿಡಿಯೋಸ್ನ ನಾನು ಯಾವಾಗಲೂ ಹಾಕ್ತಾ ಇರ್ತೇನೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you for watching. Take care and bye bye.